Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ನಂಬರ್ ಬ್ರ್ಯಾಂಡ್ ಒಂದಿಷ್ಟು earbuds ಇರುವಂಥದ್ದು. ಲಾಸ್ಟ್ ಟೈಮ್ ನಾನು ಎರಡು ಬಡ್ಸ್ನ ನಿಮಗೆ ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿದೆ, ಬಟ್ ಆ ವಿಡಿಯೋಗೆ ಒಂದು ಸಾವಿರ ಲೈಕ್ಸ್ ಬರಲೇ ಇಲ್ಲ. ಹಾಗಾಗಿ ಇನ್ನೂ ಎರಡು earbuds ನನ್ನ ಕಡೆನೇ ಇದೆ. ಅಟ್ಲೀಸ್ಟ್ ಈ ವಿಡಿಯೋಕ್ಕಾದರೂ ಒಂದು ಸಾವಿರ ಲೈಕ್ಸ್ ಬಂತು ಅಂತಂದರೆ ನಿಮಗೆ ಎರಡು ನಂಬರ್ ಬ್ರ್ಯಾಂಡ್ ಒಂದು earbuds ನ ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ಗಿವ್ ಅವೇ ಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ರೆ ಮತ್ತೊಂದು ಹೊಸ earbuds ಲಾಂಚ್ ಮಾಡಿದ್ದಾರೆ ನಾವು ನಂಬರ್ ಕಡೆಯಿಂದ, NAVO Buds N one ಅಂತ. ಬರೀ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು earbuds ಸಿಗ್ತಾ ಇದೆ. ಸೊ ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ, ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರು ಗಿವ್ ಅವೇದಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ನೋಡ್ತಾ ಇದ್ರೆ ಒಂದು ನಂಬರ್ ಬ್ರ್ಯಾಂಡ್ ಒಂದು ನಾವೋ ಬಡ್ಸ್ ಎಕ್ಸ್ ಒನ್ ಎರಡು ಯೂನಿಟ್ಸ್ ನನ್ನ ಹತ್ರ ಇದೆ. ಸೊ ಈ ಗಿವ್ ಅವೇದಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಈ ವಿಡಿಯೋನ ನೀವು ಲೈಕ್ ಮಾಡಬೇಕಾಗತ್ತೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಬೇಕಾಗತ್ತೆ. ಮತ್ತು ಈ ಬಡ್ಸ್ ನಿಮ್ಗೆ ಏನಕ್ಕೆ ಬೇಕು ಅಂತಂದ್ರೆ ಕಮೆಂಟ್ನಲ್ಲಿ ನೀವು ಟೈಪ್ ಮಾಡಬೇಕಾಗತ್ತೆ. ಎರಡು ಲಕ್ಕಿ ಕಮೆಂಟ್ನ ಚೂಸ್ ಮಾಡಿ ಒಂದು ಸಾವಿರ ಲೈಕ್ಸ್ ಹಿಟ್ ಆದ ನಂತರ ಸೇಮ್ ಡೇ ನಾನು ಗಿವ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಅನೌನ್ಸ್ ಮಾಡ್ತೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಸಹಿತ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಒಂದ್ಸರಿ ನೋಡ್ಕೋಬಹುದು. ಸೊ ಹಾಗಾದ್ರೆ ಬನ್ನಿ ನಾವೋ ಬಡ್ಸ್ ಏನೋ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ನೋಡ್ತಾ ಇದ್ರೆ ಬಾಕ್ಸ್ ನ ಮೇಲ್ಗಡೆ ಭಾಗದಲ್ಲಿ ನಂಬರ್ ಅಂತ ಬ್ರಾಂಡಿಂಗ್ ನ ಮೆನ್ಷನ್ ಮಾಡಿದ್ರೆ ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಕೆಳಗಡೆ ಭಾಗದಲ್ಲಿ ನಾವೋ ಬಡ್ಸ್ ಎನ್ ಒನ್ ಅಂತ ಮೆನ್ಷನ್ ಮಾಡಿದ್ರೆ ಟ್ರೂ ವೈರ್ಲೆಸ್ earbuds ಅಂತ ಹೇಳ್ತಾ ಇದ್ದಾರೆ. ಇನ್ನು ಬಾಕ್ಸ್ ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರ ಒಂದು ಒಳ್ಳೆ ಡೈಲಾಗ್ ನ ಬರೆದಿದ್ದಾರೆ, ಲೈಫ್ ರನ್ಸ್ ಆನ್ ನಂಬರ್ ಅಂತ. ಸೂಪರ್ ಆಗಿದೆ ಅಲ್ವಾ ಲೈನ್. ಸೊ ಈಗ ಮೇನ್ ಸ್ಪೆಸಿಫಿಕೇಶನ್ ಸಹಿತ ಇಲ್ಲಿ ಹೈಲೈಟ್ ಮಾಡಿರುವಂತದ್ದು ನೋಡ್ತಾ ಇದ್ರ Bluetooth version five point four ನ ಕೊಟ್ಟಿರುವಂತದ್ದು, ಡ್ಯುವೆಲ್ ಪೇರಿಂಗ್ ಡಿವೈಸ್ ನ ಇಲ್ಲಿ ಕೊಟ್ಟಿರುವಂತದ್ದು, ಹದಿಮೂರು ಎಂ ಎಂ ನ ಡ್ರೈವರ್ಸ್ ನ ಕೊಟ್ಟಿದ್ದಾರೆ, ಎಸ್ ಬಿ ಸಿ ಮತ್ತು ಡಬಲ್ ಇ ಸಿ ಕೋಡೆಕ್ ಅಂತ ಮೆನ್ಷನ್ ಮಾಡಿರುವಂತದ್ದು. ಅಪ್ ಟು ಹಂಡ್ರೆಡ್ ಅವರ್ಸ್ ವರೆಗೂ ಇದು ಪ್ಲೇ ಟೈಮ್ ಬರುತ್ತೆ. Up to thirty five M S ವರೆಗೂ ಲೋ ಲೇಟೆನ್ಸಿ ಕೊಟ್ಟಿದ್ದಾರೆ. ಡ್ಯುವೆಲ್ ಮೋಡ್ ಕೊಟ್ಟಿದ್ದಾರೆ ಆಯ್ತಾ. ಗೇಮಿಂಗ್ ಮತ್ತು ನಾರ್ಮಲ್ ಮೋಡ್ ಅಲ್ಲಿ ನೀವು ಆರಾಮಾಗಿ ಇದನ್ನ ಎಂಜಾಯ್ ಮಾಡಬಹುದು. Quad mic N C option ಕೊಟ್ಟಿರುವಂತದ್ದು, ಗೂಗಲ್ ಮತ್ತು ಸಿರಿ ಅಸಿಸ್ಟೆಂಟ್ ನ ಕೊಟ್ಟಿದ್ದಾರೆ. Type C super quick charging option ಸಹಿತ ಕೊಟ್ಟಿದ್ದಾರೆ. ಒಂದು ಒಳ್ಳೊಳ್ಳೆ ಸ್ಪೆಸಿಫಿಕೇಶನ್ ಸಹಿತ ಇದರಲ್ಲಿ ಕೊಟ್ಟಿರುವಂತದ್ದು. ವಾರಂಟಿ ಮತ್ತು ಕಸ್ಟಮರ್ ಕೇರ್ನ ಆಕ್ಸೆಸ್ ಮಾಡೋಕ್ಕೆ ಜಸ್ಟ್ ಒಂದು ಕ್ಯೂ ಆರ್ ಕೋಡ್ ನೀವು ಇಲ್ಲಿ ಜಸ್ಟ್ ಸ್ಕ್ಯಾನ್ ಮಾಡಿದ್ರೆ ಅಂತಂದ್ರೆ ವಾಟ್ಸ್ಆಪ್ ಮೂಲಕ ನೀವು ಆರಾಮಾಗಿ ಕನೆಕ್ಟ್ ಆಗ್ಬೋದು. ಓಕೆ, ಈಗ ಬಾಕ್ಸ್ ನ ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ಒಂದು ಯೆಲ್ಲೋ ಕಾಂಬಿನೇಷನ್ ಅಲ್ಲಿ ಒಂದು ಸಖತ್ತಾಗಿರ್ತಕ್ಕಂಥ ಒಂದು ಬಾಕ್ಸ್ ನ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ಒಳಗಡೆ ಭಾಗದಲ್ಲಿ number three hundred K plus happily using music calling game gaming ಅಂತ ಹೇಳ್ತಾರೆ. ಹೌದು, ಮೂರು ಲಕ್ಷಕ್ಕೂ ಹೆಚ್ಚು ಜನ ಆಲ್ರೆಡಿ ಈ ಒಂದು ನಂಬರ್ ಬ್ರ್ಯಾಂಡ್ ಒಂದು earbuds ನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರುವಂತದ್ದು. ನೋಡ್ತಾ ಇದ್ರೆ ಒಂದು ಕೇಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಎಕ್ಸ್ಟ್ರಾ ಏರ್ ಟಿಪ್ಸ್ ಮತ್ತು ಯೆಲ್ಲೋ ಕೇಬಲ್ ನ ಕೊಟ್ಟಿದ್ದಾರೆ. ಇದಾದ ನಂತರ ಒಂದಿಷ್ಟು ಪೇಪರ್ಸ್ ನ ಇಲ್ಲಿ ಕೊಟ್ಟಿರುವಂತದ್ದು. ಓಕೆ, ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಕೇಸ್ ಬಗ್ಗೆ ಮಾತಾಡೋದಾದ್ರೆ, ಸೊ ನೋಡ್ತಾ ಇದ್ರೆ ಕೇಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಬ್ಲಾಕ್ ಕಲರ್ ನೊಂದಿಗೆ ಇದು ಬರ್ತಾ ಇದೆ ಆಯ್ತಾ. ಸೊ ಇದರ ಒಂದು ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಆಯ್ತಾ. ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಮೇಲ್ಗಡೆ ಭಾಗದಲ್ಲಿ ನಂಬರ್ ಅಂತ ಮೆನ್ಷನ್ ಮಾಡಿದ್ರೆ ಕೆಳಗಡೆ ಒಂದು L E D indication light ನ ಕೊಟ್ಟಿರುವಂತದ್ದು. ಆಮೇಲೆ ನೋಡ್ತಾ ಇದ್ರೆ ಕೆಳಗಡೆ ಭಾಗದಲ್ಲಿ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ನೊಂದಿಗೆ ಬ್ಲೂಟೂತ್ ರಿಸೆಟ್ ಬಟನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಲೈಟ್ ವೇಟ್ ಆಗಿದೆ. ನೋಡ್ತಾ ಇದ್ರೆ ಆರಾಮಾಗಿ ನೀವು ಕ್ಯಾರಿ ಮಾಡ್ತೀರಾ ಅಂದ್ರೆ ಸಹಿತ ಒಂದು ಪಾಕೆಟ್ ಫ್ರೆಂಡ್ಲಿ ಇರ್ತಕ್ಕಂಥ ಕೇಸ್ ಇದಾಗಿರುವಂತದ್ದು.
ಕೇಸ್ನ ಜಸ್ಟ್ ಈ ರೀತಿಯಾಗಿ ಓಪನ್ ಮಾಡಿದ್ವಿ ಅಂತಂದ್ರೆ ಎರಡು earbuds ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಈ ಒಂದು earbuds ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಮತ್ತು ವೇಟ್ ಬಗ್ಗೆ ಮಾತಾಡಿದರೆ ತುಂಬಾ ಅಂದ್ರೆ ತುಂಬಾ ಲೈಟ್ ವೇಟ್ ಆಗಿದೆ. ಎರಡು ಒಂದು earbuds ಮೇಲೆ ನಂಬರ್ ಅಂತ ಬ್ರ್ಯಾಂಡಿಂಗ್ ನ ಮೆನ್ಷನ್ ಮಾಡಿರುವಂತದ್ದು. ಆಮೇಲೆ ಎಲ್ ಇ ಡಿ ಇಂಡಿಕೇಶನ್ ಇಲ್ಲಿ ಒಂದು ಕೊಟ್ಟಿದ್ದಾರೆ, ಒಂದು ಎಲ್ ಇ ಡಿ ಲೈಟ್ಸ್ ನ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂತದ್ದು. ಬಡ್ಸ್ ನ ಮೇಲ್ಗಡೆ ಭಾಗದಲ್ಲಿ ಎಲ್ ಮತ್ತು ಆರ್ ಅಂತ ಒಂದು ಲೆಫ್ಟ್ ಮತ್ತು ರೈಟ್ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ನಮಗೆ ಕ್ವಿಕ್ ಆಗಿ ನಾವು ಯೂಸ್ ಮಾಡೋಕೆ ಇದನ್ನ ಸ್ಟಾರ್ಟ್ ಮಾಡಬಹುದು. ಮೊದಲನೇದಾಗಿ ಒಂದು ಕಂಪೇಟಬಿಲಿಟಿ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಕಂಪೇಟಬಿಲಿಟಿ ಒಂದಿಗೆ ಬರ್ತಾ ಇದೆ. ಇನ್ ಕೇಸ್ ನೀವೇನಾದ್ರೂ ಕಂಟಿನ್ಯೂಸ್ ಆಗಿ ಒಂದು ಎರಡರಿಂದ ಮೂರು ಅವರ್ ಯೂಸ್ ಮಾಡ್ತೀರಾ ಅಂದ್ರೂ ಸಹಿತ ನಿಮ್ಗೆ ಯಾವುದೇ ರೀತಿ ಪೇನ್ ಬರಲ್ಲ, ತುಂಬಾ ನೀಟಾಗಿ ನಿಮ್ಮ ಕಿವಿಗೆ ಇದು ಸೆಟ್ ಆಗುತ್ತೆ. ಸೊ ಎಕ್ಸ್ಟ್ರಾ ಇಯರ್ ಟಿಪ್ಸ್ ಕೊಟ್ಟಿರೋದ್ರಿಂದ ನಿಮಗೆ ಯಾವ್ದು ಸೆಟ್ ಆಗುತ್ತೆ ಅದನ್ನ ನೀವು ಹಾಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ Bluetooth version five point four ಕೊಟ್ಟಿರೋದ್ರಿಂದ ನಿಮಗೆ ಈಸಿಯಾಗಿ ತುಂಬಾ ಕ್ವಿಕ್ ಆಗಿ ಇದು ಕನೆಕ್ಟ್ ಆಗುತ್ತೆ. ಒಂದ್ಸರಿ ಫೋನ್ಗೆ ಕನೆಕ್ಟ್ ಆಯಿತು ಅಂದ್ರೆ ನಿಮ್ಮ ಫೋನ್ಗೆ ಬರ್ತಕ್ಕಂಥ ಎಲ್ಲ ಕಾಲ್ಸ್ನ ಆರಾಮಾಗಿ ಇದ್ರ ಮೂಲಕ ತಗೊಳ್ಬೋದು. ಮ್ಯೂಸಿಕ್ನ ಸಹಿತ ನೀವು ಆರಾಮಾಗಿ ಒಂದು ಎಂಜಾಯ್ ಮಾಡ್ಬೋದು. ಆಮೇಲೆ ಕಂಪ್ಲೀಟ್ ಒಂದು ಟಚ್ ಆಪರೇಷನ್ ಇರೋದ್ರಿಂದ ಸೊ ನೀವೇನಾದರೂ ಕಾಲ್ಸ್ ಬಂದಾಗ ಕಾಲ್ ಪಿಕ್ ಮಾಡ್ತೀರಾ ಅಂತಂದರೆ, ಪಾ ಸಾಂಗ್ನ ಪಾಸ್ ಮಾಡ್ತೀರಾ ಅಂದರೆ, ಫಾರ್ವರ್ಡ್ ಮಾಡ್ತೀರಾ ಅಂತಂದರೆ, ಗೂಗಲ್ ವಾಯ್ಸ್ ಅಸಿಸ್ಟೆಂಟ್ನ ಯೂಸ್ ಮಾಡ್ತೀರಾ ಅಂದರೆ ಸಹಿತ ಎಲ್ಲೊಂದು ಟಚ್ ಮೂಲಕ ಆಗುತ್ತೆ. ಸಖತ್ತಾಗಿ ಇದು ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಒಂದು ಮ್ಯೂಸಿಕ್ ಒಂದು ಸೌಂಡ್ ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ಸೌಂಡ್ ಕ್ವಾಲಿಟಿ ಆಸಮ್ ಆಗಿದೆ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಒಂದು ಬ್ಯಾಸ್ ಎಫೆಕ್ಟ್ನ ಮತ್ತು ಒಂದು ಒಳ್ಳೆ ಸೌಂಡ್ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಬಜೆಟ್ನಲ್ಲಿ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಆಮೇಲೆ ಒಂದ್ಸರಿ ನೀವು ಕಂಪ್ಲೀಟ್ ಆಗಿ ಚಾರ್ಜ್ ಮಾಡಿದ್ರಿ ಅಂತಂದರೆ ನೂರು ಗಂಟೆಗಳ ಕಾಲ ನೀವು ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು. I P X five water resistant ಇರೋದ್ರಿಂದ ಜಿಮ್ ಮಾಡುವಾಗ, ರನ್ನಿಂಗ್ ಮಾಡುವಾಗ, ವಾಕಿಂಗ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೆ, ವರ್ಕ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಎರಡು earbuds ಅಲ್ಲಿ ನಮಗೆ ತರ್ಟೀನ್ ಎಮ್ ಎಮ್ ಡ್ರೈವರ್ ಸಿಗ್ತಾ ಇದೆ. ಡ್ಯುವೆಲ್ ಮೋಡ್ ಕೊಟ್ಟಿದ್ದಾರೆ, ನಿಮಗೆ ಗೇಮಿಂಗ್ ಮೋಡ್ ಮತ್ತು ನಾರ್ಮಲ್ ಮೋಡ್ ಸಿಗುತ್ತೆ. ಆಮೇಲೆ ಡ್ಯುವೆಲ್ ಮೈಕ್ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಎರಡು ಡಿವೈಸ್ಗೆ, ಡ್ಯುವೆಲ್ ಡಿವೈಸ್ಗೆ ನೀವು ಆರಾಮಾಗಿ ಪೇರ್ ಮಾಡ್ಬೋದು. ನಿಮ್ಮ ಲ್ಯಾಪ್ಟಾಪ್ಗೆ ಮತ್ತು ನಿಮ್ಮ ಮೊಬೈಲ್ ಫೋನ್ ಕನೆಕ್ಟ್ ಮಾಡ್ಬೋದು. ಒಂದು ಒಳ್ಳೆ ಒಂದು ಸ್ಪೆಸಿಫಿಕೇಶನ್ ಸಹಿತ ಈ ಒಂದು earbuds ಅಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಕ್ವಿಕ್ ಚಾರ್ಜ್ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಒಂದ್ಸರಿ ಕಂಪ್ಲೀಟಾಗಿ ಚಾರ್ಜ್ ಆಯಿತು ಅಂದರೆ ನಿಮಗೆ ಹಂಡ್ರೆಡ್ ಅವರ್ಸ್ವರೆಗೂ ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ನಮ್ಗೆ ಏನೇನೆಲ್ಲ ಒಂದು ಬೇಸಿಕ್ ಸ್ಪೆಸಿಫಿಕೇಶನ್ ಬೇಕಲ್ಲ ಎಲ್ಲವನ್ನ ಈ ಒಂದು earbuds ನಲ್ಲಿ ಕವರ್ ಮಾಡಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ನು ಪ್ರೈಸ್ ಬಗ್ಗೆ ಮಾತಾಡಿದ್ರೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಒಂದು earbuds ನಮಗೆ ಸಿಗ್ತಾ ಇರುವಂಥದ್ದು. ಪರ್ಚೇಸ್ ಮಾಡ್ಬೋದಾ ಅಂತ ಕೇಳ್ತೀರಾ ಅನ್ನೋದಾದ್ರೆ ಆರಾಮಾಗಿ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇದನ್ನ ಪರ್ಚೇಸ್ ಮಾಡ್ಬೋದು. ಏನಕ್ಕೆ ಅಂತಂದ್ರೆ ಸೊ ಇದರಲ್ಲಿ ನಮಗೆ ಮೇನ್ ಆಗಿ ಒಂದು ಒಳ್ಳೆ ಒಂದು ಸೌಂಡ್ ಕ್ವಾಲಿಟಿ ಸಿಗ್ತಾ ಇದೆ. ಡ್ಯುವೆಲ್ ಡಿವೈಸ್ಗಳನ್ನ ನಾವು ಪೇರ್ ಮಾಡ್ಬೋದು, ಡ್ಯುವೆಲ್ ಮೋಡ್ನ ಕೊಟ್ಟಿದ್ದಾರೆ. ಸೊ ಗೇಮಿಂಗ್ ಮತ್ತು ನಾರ್ಮಲ್ ಮೋಡ್ ಸಹಿತ ಸಿಗ್ತಾ ಇರುವಂಥದ್ದು. ಆಮೇಲೆ ಒಂದು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ನ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಷ್ಟು ಕಡಿಮೆ ಬೆಲೆಗೆ ನೀವೇನಾದರೂ ಒಂದು ಬೆಸ್ಟ್ ಆಗಿರ್ತಕ್ಕಂಥ earbuds ನೋಡ್ತಾ ಇದ್ದೀರಾ ಅಂತಂದರೆ ನಾನು ನಿಮ್ಗೆ ಇದನ್ನ ರೆಕಮೆಂಡ್ ಮಾಡ್ತೀನಿ. ಸ್ಟಿಲ್ ಒಂದ್ಸರಿ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಇರುವ ಲಿಂಕನ್ನು ಕೊಟ್ಟಿದ್ದೀನಿ, ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದ್ರ ಜೊತೆಗೆ ಎರಡು earbuds ನೋಡಿ, ಇನ್ನೂ ಒಂದು ಓಪನ್ ಆಗಿಲ್ಲ ಆಯಿತಾ, ಎಕ್ಸ್ ಒನ್ ಹಾಗೆ ಇದೆ. So NAVO Buds X one give away ಸಿಗ್ತಾ ಇದೆ. ಮಿಸ್ ಮಾಡದೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹಿತ ಶೇರ್ ಮಾಡಿ. ಎರಡು ಲಕ್ಕಿ ವ್ಯೂವರ್ಸ್ಗೆ ಒಂದು ಸಾವಿರ ಲೈಕ್ಸ್ ಹಿಟ್ ಆದ ದಿನಾನೇ ಇದನ್ನ ನಾನು ಅನೌನ್ಸ್ ಮಾಡ್ತೀನಿ. ಸೊ ಅನೌನ್ಸ್ನ ನಾನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಅಲ್ಲೂ ಸಹಿತ ಹೋಗಿ ನೀವು ಆರಾಮಾಗಿ ಜಾಯಿನ್ ಆಗ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.